ಓಂ ಗುರುಭ್ಯೋ ನಮಃ. ಪೂರ್ಣಮದ ಪೂರ್ಣಮಿದಂ ಪೂರ್ಣತಃ ಪೂರ್ಣಮುದಚ್ಯತೆ ಪೂರ್ಣಸ್ಯ ಪೂರ್ಣಮಾದಾಯ ಪೂರ್ಣಮೇವಾವಶಿಷ್ಯತೆ. ನನ್ನ ಆರಾಧ್ಯ ದೈವರಾದ ಪ್ರಾತಸ್ಮರಣೀಯ ನಡೆದಾಡೋ ದೇವರಾದ ಪೂಜ್ಯ ಸಿದ್ದೇಶ್ವರ ಸ್ವಾಮೀಜಿಯವರನ್ನು ನನ್ನ ಹೃದಯ ಕಮಲದಲ್ಲಿ ಅವರ ಚರಣವನ್ನು ಸ್ಮರಿಸಿಕೊಂಡು ನನ್ನ ಎಲ್ಲ ಆಧ್ಯಾತ್ಮಿಕ ಬಂಧುಗಳಿಗೆ ಅನಂತ ಕೋಟಿ ಪ್ರಣಾಮಗಳನ್ನು ಸಲ್ಲಿಸುತ್ತಾ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹೀಗೆ ಮುಂದೆ ಒಳ್ಳೆ ಒಳ್ಳೆಯ ವಿಚಾರಗಳನ್ನು, ಒಳ್ಳೆಯ ಮಹಾತ್ಮರ ಪವಾಡಗಳನ್ನು ಹೀಗೆ ಎಪಿಸೋಡ್ ಬರ್ತಾ ಇರ್ತದೆ. ಇವತ್ತಿನ ದಿನ ಅಜಾತ ನಾಗಲಿಂಗರು ಸಂಸಾರದ ಬಂಧನವನ್ನು ಕಳಚಿಕೊಂಡು ಭವಪಾಶದಿಂದ ಮುಕ್ತರಾಗಿ ಪಾರಮಾರ್ಥ ಜೀವನಕ್ಕೆ ಕಾಲಿಡ್ತಕ್ಕಂಥ ಎಂಟು ವರ್ಷದ ಬಾಲಕನು. ಇವತ್ತಿನ ದಿನ ಅವರ ಒಂದು ವಿಚಿತ್ರವಾದ ಪವಾಡ ಅನ್ನೋದಕ್ಕಿಂತ ವಿಶೇಷ ವೈಶಿಷ್ಟ್ಯತೆಯಿಂದ ಕೂಡಿದ ಪವಾಡದು. ಹುಟ್ಟಿದ ಎಂಟು ವರ್ಷದಲ್ಲಿಯೇ ಅವರಿಗೆ ಮ ಉಪನಯನ ಕಾರ್ಯವನ್ನು ಮಾಡಲಾಯಿತು. ಸಂಸಾರದ ಬಂಧನಗಳ ಪೈಕಿ ಬಂಧನ ಕೊಚ್ಚಿ ಹೋಗಿದ್ದರು. ಬಂಧನವೆಂದರೆ ನಾಗಲಿಂಗನಿಗೆ ಉಪನಯನವೇ ಒಂದು ಪಾಶವಾಗಿ ಪರಿಣಮಿಸಿತ್ತು. ಇದರ ಹೊರತಾಗಿ ಎಲ್ಲ ಭವಪಾಶವನ್ನು ಹರಿದು ನಿತ್ಯ ಪರಿಪೂರ್ಣತೆಯನ್ನು ಸಾಧಿಸಿಕೊಂಡನು. ಮಾಯಾ ಪ್ರಪಂಚದಿಂದ ಜಾರಿ ಜಯಶಾಲಿಯಾದನು. ಆದರೆ ಯೋಗ ಸಾಧನೆಯಾಗಲಿ ಜಪ ತಪಕ್ಕಾಗಲಿ ಯಾವ ಗುರುಕುಲವನ್ನೂ ಸೇರದೆ ತನ್ನನ್ನೇ ತಾನೇ ಪಾಲಿಸಬಹುದಾದ ಬ್ರಹ್ಮಚರ್ಯದಿಂದ ಬಾಲ ಬ್ರಹ್ಮಚರಿಯಾಗಿ ಯೋಗಿಯಾದನು. ಹಿಂದಕ್ಕೆ ಶಂಕರಾಚಾರ್ಯರು ಭಕ್ತರ ಪಾಲನೆಗಾಗಿ ಅಲ್ಲದೆ ದುಷ್ಟರ ಶಿಕ್ಷೆಗಾಗಿ ಹೆಸರನ್ನು ಅಮರ ಜ್ಯೋತಿಯಾಗಿ ಉಳಿಯುವಂತೆ ಮಾಡಿದರು. ಅದರಂತೆ ನಾಗಲಿಂಗನೂ ಕೂಡ ಪ್ರತಿ ಬ್ರಹ್ಮನ ಎನ್ನುವಲ್ಲಿ ಯಾವ ಅಭ್ಯಂತರವೂ ಇಲ್ಲ. ಯಾಕೆಂದರೆ ಬ್ರಹ್ಮ ಬ್ರಹ್ಮನಲ್ಲಿರತಕ್ಕಂಥ ಚಿತ್ಕಳೆಯು ಇವನಲ್ಲಿ ಇತ್ತು. ಅದಕ್ಕಾಗಿ ಇವನಿಗೆ ಪ ಪರಬ್ರಹ್ಮನ ಅವತಾರ ಅಜಾತ ನಾಗಲಿಂಗನೆಂದು ನಾಮಕರಣ ಮಾಡಿದರು. ಇವನು ಏನಾದರೂ ಆಡಬಲ್ಲ, ಆಡಿದಂತೆ ಮಾಡಬಲ್ಲ, ಅದರಂತೆ ನಡೆಯಲು ಬಲ್ಲ. ಇಂಥ ದಿವ್ಯ ಮೂರ್ತಿ ಅಜಾತ ನಾಗಲಿಂಗನೀತ. ಈತನ ಒಂದು ವಿಶೇಷವಾದ ಪವಾಡ ಅಂದರೆ ಈತನು ಸಾಕಷ್ಟು ಪವಾಡಗಳನ್ನು ಮಾಡಿ ಅಜೇಯನಾಗಿ ಮೆರೆದಿದ್ದರಿಂದಲೇ ಈತನಿಗೆ ಅಜಾತನೆಂದು ಸಂಬೋಧಿಸುವುದು. ಇವನ ವಾಕ್ಯ ಯಾವುದು ಹೌದು ಅದು ಅಲ್ಲ, ಹೌದಂದಿದ್ದನ್ನು ಅಲ್ಲ ಮಾಡ್ತಾನೆ, ಅಲ್ಲ ಅಂದಿದ್ದನ್ನು ಹೌದು ಮಾಡ್ತಕ್ಕಂಥ ವಿಶೇಷ ಪವಾಡ ಪುರುಷರು ಎಂದು ಮಾಡಿದ ಮಹಿಮಾ ಶಾಲಿ ಪಂಚಾನನ ಗುರು ಪರಬ್ರಹ್ಮನ ಅವತಾರ ನಾಗಲಿಂಗರು. ಈತನು ಸಂಚಾರದಲ್ಲಿಯೇ ಯೋಗ ಸಾಧನೆಯನ್ನು ಸಿದ್ಧಿಯನ್ನು ಮಾಡಿಕೊಂಡಿರ್ತಕ್ಕಂಥ ಇದು ಅಲ್ಲದೆ ರಾತ್ರಿಯನ್ನು ಯೋಗಾಭ್ಯಾಸದಲ್ಲಿಯೂ ಕೂಡ ಕಳೆಯುತ್ತಿದ್ದರು. ಬಹುಜನರ ನಂಬಿಕೆ ಇದು. ಈತನ ಯೋಗ ಸಾಧನೆಗೆ ಇಂಥದೇ ಸ್ಥಳ ಬೇಕೆಂದು ಯಾವ ಊರಿನಲ್ಲಿಯೂ ನಿರ್ದಿಷ್ಟವೇ ಇಲ್ಲ. ಈತನು ಯಾವುದೇ ಗ್ರಾಮವಾಗಲಿ ಎಲ್ಲಿ ಆಗಲಿ ತನ್ನಿಷ್ಟದಂತೆ ಯೋಗಾರೂಢನಾಗುತ್ತಿದ್ದರಂತೆ. ಇಂಥದ್ದೇ ಆದ ಯೋಗ ಸಾಧನೆಯ ಘಟನೆ ಒಂದು ಮುಂದಿನ ಪವಾಡದಲ್ಲಿ ಬರುತ್ತದೆ. ಹೀಗೆ ಯೋಗ ಸಾಧನೆಯನ್ನು ಮುಂದುವರಿಸುತ್ತಾ ಮನವರಿಕೆ ಮಾಡಿಕೊಂಡಿದ್ದನು. ಈತನ ವಯಸ್ಕನಾಗಿದ್ದನು. ಈತನಿಗೆ ಪ್ರಪಂಚದ ಬಗ್ಗೆ ಲೇಷ ಮಾತ್ರವೂ ಇರ ಕಲ್ಪನೆಯೂ ಕೂಡ ಇರಲಿಲ್ಲ. ಅದರ ಒಂದು ಲೂಪ ರೂಪ ಲವಲೇಶಗಳು ಕೂಡ ಪ್ರಪಂಚದ ಯಾವುದೇ ಇವರಿಗೆ ಕಲ್ಪನೆ ಇರುತ್ತಿರಲಿಲ್ಲ. ಆಸೆ ಆಕಾಂಕ್ಷೆಗಳನ್ನು ಕನಸಿನಲ್ಲಿ ಕೂಡ ಕಂಡ ಕಂಡಿರುವುದಲ್ಲ, ಕಂಡಿರಲೇ ಇಲ್ಲ ಇವರು. ಮಹಾಮಹಿಮನೀತ. ಈತನ ವಿಚಾರ ಹೀಗಿತ್ತು: ಜಗತ್ತಿನ ಸ್ತ್ರೀಯರೆಲ್ಲ ಹೆಣ್ಣು ಅಂದ ಮೇಲೆ ನನ್ನ ತಾಯಿಯು ಕೂಡ ಹೆಣ್ಣು ಅಂದ ಮೇಲೆ ಅವರೂ ಕೂಡ ನನ್ನ ಮಾತೃ ಸಮಾನರು ಎಂದು ಅನ್ನುತ್ತಿದ್ದನು. ಒಮ್ಮೊಮ್ಮೆ ತಾನೂ ಕೂಡ ಸ್ತ್ರೀ ವೇಷ ಧರಿಸಿಕೊಂಡು ತಿರುಗಾಡುತ್ತಿದ್ದನು. ಹೀಗೆ ನಾನಾ ರೀತಿ ಸಂಚರಿಸಿ ಮನಸ್ಸಿನ ಸಂಶಯವನ್ನೆಲ್ಲ ಕಳೆದುಕೊಂಡು ಮಹಾತ್ಮ ಬುದ್ಧನಂತೆ ಸ್ವತಃ ತಾನೇ ಸನ್ಯಾಸತ್ವವನ್ನು ಗ್ರಹಣ ಮಾಡಿಕೊಂಡು ಜಗತ್ತಿನ ಆಗುಹೋಗುಗಳಿಗೆ ಎಚ್ಚರಿಕೆಯನ್ನು ನೀಡುವುದಕ್ಕೋಸ್ಕರ ಕಂಕಣ ಬದ್ಧನಾಗಿ ನಿಂತನು. ಇಂಥ ಮಹಾತ್ಮರಿಗೇನು ಅವತಾರಿ ಪುರುಷ ಇಲ್ಲವೇ ಪವಾಡ ಪುರುಷನೆನ್ನುವರು. ನೋಡಿರಿ, ಜ್ಞಾನಿಗಳು ಯಾವಾಗಲೂ ಪ್ರಪಂಚದಲ್ಲಿ ಸಿಕ್ಕು ತೊಳಲಾಡುತ್ತಿರುವವರನ್ನು ಕಂಡು ಹುಡುಗರ ಆಟದಂತೆ ಹುಡುಗಾಟಿಕೆ ಎಂದು ಈ ಪ್ರಪಂಚ ನಿಸ್ಸಾರವೆಂದು ತುಚ್ಛೀಕರಿಸುತ್ತಾರೆ. ಆದರೆ ಅವರ ಪ್ರಪಂಚ ಹೀಗಿದೆ ನೋಡಿರಿ. ಅವರ ಉಪದೇಶ ಕೂಡ ಹೀಗೆ ಆಡಿಯೋ ಆಡದಂತಿರಬೇಕು, ಮಾಡಿಯೋ ಮಾಡದಂತಿರಬೇಕು, ಹೀಗೆ ನೋಡಿ ನೋಡದಂತಿರಬೇಕೆಂದು ಪದೇ ಪದೇ ಬೋಧನೆ ಮಾಡುತ್ತಾರೆ. ಮಕರಂದದಾಶೆಗಾಗಿ ಭ್ರಮರವು ಪುಷ್ಪದಲ್ಲಿ ಸೇರಿ ಮಧುಸೇವನೆಯಲ್ಲಿರುವಾಗ ಸಾಕಿನ್ನ ಬಿಡಬಹುದು ಆಸೆ ಇರುವುದೇ ಇಲ್ಲ. ಇನ್ನೂ ಬೇಕೆಂದು ಮಧುಪಾನ ಮಾಡುತ್ತಿದ್ದರೂ ಅದರಲ್ಲಿ ಸೂರ್ಯನಿರುವವರೆಗೂ ಕಮಲವು ಪ್ರಫುಲ್ಲಿತವಾಗಿ ಅರಳುತ್ತದೆ. ಸೂರ್ಯ ಇರುವವರೆಗೂ ಕಮಲ ಅರಳುತ್ತದೆ. ಅದೇ ಸೂರ್ಯಾಸ್ತವಾದ ನಂತರ ಪುಷ್ಪವು ಮುದುಡಿಕೊಳ್ಳುತ್ತದೆ. ತಾನು ಇನ್ನೂ ಮಧುಪಾನ ಬಿಡಬೇಕೆನ್ನುವ ವಿಚಾರ ತಿಳಿಯದೆ ಸೇವಿಸುವಾಗ ಪುಷ್ಪ ಮುಡಿದವರಿಗೆ ಒಳ್ಳೆಯ ಸಿಕ್ಕು ಉಸಿರುಗಟ್ಟಿ ಸಾಯುವ ಎಂಬ ಭಾವನೆ ಅದಕ್ಕೆ ತೀವ್ರ ಮಾತ್ರ ತಿಲಮಾತ್ರವೇ ಬರುವುದಿಲ್ಲ. ಹಾಗೆ ಪ್ರಾಪಂಚಿಕರು ಕೂಡ ನನ್ನ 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 ಮಕ್ಕಳು ಎಲ್ಲರೂ ನನ್ನವರೇ ಎಂಬ ನಂಬಿಕೆಯ ವಿಷ ವಾಸನೆಗೆ ಸಿಕ್ಕು ಕೊನೆಗೊಂದು ದಿನ ಕಮಲದೊಳಗಿನ ಭ್ರಮರದಂತೆ ಆಗಿ ಹೋಗುತ್ತಾರೆ. ಆದ್ದರಿಂದ ಜ್ಞಾನಿಗಳು ಒಂದೇ ಮಾತಿನಲ್ಲಿ ಹೇಳುವುದೇನೆಂದರೆ, ನೀನು ಎಲ್ಲಿಯವರೆಗೆ ಎಲ್ಲವೂ ನನ್ನದು ಎಂದು ನಂಬುವೆಯೋ ಅಲ್ಲಿಯವರೆಗೂ ದುಃಖ. ನನ್ನದಲ್ಲ, ಇದು ಪರಶಿವನದು ಎಂದಾಗ ನಿನಗೆ ದುಃಖವಿಲ್ಲ. ನೀನು ಪಾರಮಾರ್ಥಕ್ಕೆ ಪರವಸ್ತುವಿನ ಸ್ಮರಣೆಯಲ್ಲಿರುವೆ. ಶಿವನ ಸಂಕಲ್ಪ ಎಲ್ಲವೂ ಶಿವನ ಸಂಕಲ್ಪವೆಂದು ತಿಳಿ. ಅದೇ ಅಂದಿನ ದಿನವೇ ನಿನಗೆ ಸುಖವೆಂದು ಲೀಲಾಮೂರ್ತಿಗಳು ಜ್ಞಾನಿಗಳು ಪದೇ ಪದೇ ಮಾನವ ಕೋಟಿಗೆ ಎಚ್ಚರಿಕೆ ಕೊಡುತ್ತಾರೆ. ಆದ್ದರಿಂದ ಮಾಯಾ ಪ್ರಪಂಚದ ಶಕ್ತಿಯ ಜಗತ್ತಿನಲ್ಲಿ ಇವರನ್ನು ಬಂಧಿಸಲಾರದು. ಜಗತ್ತಿನ ಶಕ್ತಿ ಇವನಲ್ಲಿರುವಾಗ ಇನ್ಯಾವ ಶಕ್ತಿ ಇವರನ್ನು ಸ್ಪರ್ಶ ಮಾಡದು. ಒಂದು ವೇಳೆ ಮಾಡಿದರೂ ಕೂಡ ದೀಪದ ಬೆಳಕಿಗೆ ಪತಂಗ ಪ್ರಾಣ ನೀಗಿದಂತೆ. ಈ ರೀತಿ ಇಂತಹ ಸನ್ಯಾಸಿಗಳಿಂದಲೇ ಜಗತ್ತು ಬೆಳಗಬೇಕೇ ವಿನಃ ನಟನೆಯ ಸನ್ಯಾಸಿಗಳಿಂದೇನೂ ಪ್ರಯೋಜನವಿಲ್ಲ. ಎಲ್ಲರೂ ಕೂಡ ಸನ್ಯಾಸ ದೀಕ್ಷೆಯನ್ನು ಒತ್ತಾಯದಿಂದ ಕೊಡಿಸಿದ್ದರೆ ಪಾರಿಜಾತದೊಳಗಿನ ಕೃಷ್ಣನಿದ್ದ ಹಾಗೆ ಬೆಳಗಾಗುವುದರೊಳಗೆ ಎಲ್ಲ ಗೋಪಿಕಾಂಗೆಯರು ಕೂಡ ಸ್ವಚ್ಛಂದವಾಗಿ ಮೂರು ದಿವಸ ಹೊಲದ ಕೆಲಸಕ್ಕೆ ಹೋದಂತೆ. ಆದ್ದರಿಂದ ನಮ್ಮ ಕಥಾನಾಯಕನು ಈ ವರ್ಗಕ್ಕೆ ಸೇರಿದವನು, ಸಾಕ್ಷಾತ್ ಶಿವನವತಾರಿ. ಅದ ಅಂದರೇನು? ಅವನಿಗೆ ಎಲ್ಲರೂ ತಣಿದು ಮಣಿದಿದ್ದಾರೆ. ಜಗದ ಜನರು ತತ್ವಶಃ ವಾಕ್ಯದಂತೆ ಇಂತಹ ಸತ್ಪುರುಷನು ಜನಿಸಬೇಕಾದರೆ ಅವನ ತಾಯಿಯ ಗರ್ಭದಷ್ಟೇ ಪವಿತ್ರವಾಗಬೇಕು. ಅನಾದಿ ಕಾಲದಿಂದಲೂ ಇಂತಹ ಸತ್ಪುರುಷರು ಇರುವಿಕೆಯಿಂದಲೇ ಲೋಕೋದ್ಧಾರವಾಗುವುದಲ್ಲದೆ ಸತ್ಯಧರ್ಮದ ಉದ್ಧಾರವಾಗುವುದು ಮತ್ತು ಇಂತಹ ಪವಿತ್ರ ಆತ್ಮರ ಆತ್ಮಜ್ಯೋತಿಯು ದಿಗಂತದಲ್ಲಿ ಅಜರಾಮರವಾಗಿ ಬೆಳಗುವುದು. ಆದ್ದರಿಂದಲೇ ಮಹಾತ್ಮ ಗಾಂಧೀಜಿಯವರು ಕೂಡ ಅಸ್ಪೃಶ್ಯತಾ ನಿವಾರಣೆಯ ಸನ್ಮಾರ್ಗವನ್ನು ಕೈಗೊಂಡಿರುವುದು. ನಮ್ಮ ಚರಿತ್ರ ನಾಯಕರಾದ ಅಜಾತ ನಾಗಲಿಂಗ ಸ್ವಾಮಿಗಳು ಹಿಂದೆ ಎಂದೋ ಮಾಡಿಬಿಟ್ಟಿರುವುದೆಂದು ಅವರ ಪರಮ ಶಿಷ್ಯಳಾದ ಸಮಗಾರ ಭೀಮವ್ವನು ಮಾಡಿದ ಅಪಾರವಾದ ಸೇವೆಯಿಂದಲೇ ವ್ಯಕ್ತವಾಗುತ್ತದೆ. ಅಸ್ಪೃಶ್ಯರ ಉದ್ಧಾರದ ಮಾತು ಧೀರೋದ ಧೀರ ಉದಾತ್ತವಾದಂತ ಕಂಡುಬರುತ್ತದೆ. ಇಂಥ ಒಂದು ಉದ್ಧಾರ ಮಾಡತಕ್ಕಂಥ ಮಹಿಮಾ ಪುರುಷನು ತನ್ನ ಪರಿಪಾಲನೆಗಾಗಿ ಹೀನ ಜಾತಿಯವಳನ್ನು ಆಶ್ರಯಿಸಿದಂಥ ರಾಮಕೃಷ್ಣ ಪರಮಹಂಸರು ಕೂಡ ಅಂಥವಳನ್ನೇ ಸೇವಕಳನ್ನಾಗಿ ಮಾಡಿಕೊಂಡಿದ್ದರು. ಅದಕ್ಕಾಗಿ ನಮ್ಮ ಗುರುವರನು ಯಾವ ಜಾತಿ ಯಾವ ಕುಲಕ್ಕೆ ಬೆಲೆ ಕೊಟ್ಟದಿಲ್ಲ. ಆದ್ದರಿಂದಲೇ ಅವರು ಮಾತು ಮಾತಿಗೆ ಯಾರನ್ನಾದರೂ ಬೈದರೆ ತೂ ನಿನ್ನ ಜಾತಿಯೊಳಗೆ ಸಮಗಾರ ಭೀಮವ್ವನ ಎಂದು ಬೈಯುತ್ತಿದ್ದರು. ಅವರ ಉಪದೇಶ ಹೀಗಿತ್ತು: ಕೆಟ್ಟ ಗುಣ ಮನದಲ್ಲಿಟ್ಟುಕೊಂಡು ಡಂಬಾಚಾರಕ್ಕೆ ಮೂಗು ಹಿಡಿದುಕೊಂಡು ಮೂರು ಹೊತ್ತು ನೀರಲ್ಲೇ ಮಿಂದು ಮಡಿಯುಟ್ಟು ಮಡಿ ಮಡಿ ಎಂದು ಅರ್ಚಿಸಿದರೆ ಅದು ಮಡಿಯಲ್ಲ, ನಿರ್ಮಲವಾದ ಮನಸ್ಸೇ ಮಡಿಯಲ್ಲವೇ? ಉಳಿದೆಲ್ಲ ಡಾಂಭಿಕವಾಗಿ ಮಾಡುವ ಮಡಿ ನೀರಿ ನರಿ ಕುರಿಗಳ ಕಾಲ್ಮಡಿ ಎಂದೇ ಅನ್ನುತ್ತಿದ್ದರು ನಮ್ಮ ಜಾತ ನಾಗಲಿಂಗರು. ನೋಡಿ, ನೀವು ಯಾವ ತೀರ್ಥದಲ್ಲಿ ಸ್ನಾನ ಮಾಡಿದರೂ ಜ್ಞಾನತೀರ್ಥದಲ್ಲಿ ಸ್ನಾನ ಮಾಡಿದರೆ ಮಾತ್ರ ಪ್ರಪಂಚಿಕರಿಗೆ ಅದರ ನಿಯಮ ನಿಯಮ ನಿರ್ಭಯಗಳು ಅವರ ಬಾಳಿನುದ್ದಕ್ಕೂ ಎಡರು ತೊಡರುಗಳಾಗಿ ಪರಿಣಮಿಸುತ್ತವೆ. ಒಮ್ಮೆ ನಾಗಲಿಂಗ ಸ್ವಾಮಿಯು ಗ್ರಾಮಗಳನ್ನು ಸಂಚರಿಸುತ್ತಾ ಮನಸ್ಸಿನ ನೈರ್ಮಲ್ಯವನ್ನು ಕಳೆದುಕೊಂಡು ಶುದ್ಧ ಅಂತಃಕರಣದಿಂದ ಸತ್ಯ ವಸ್ತುವಿನ ಶೋಧಕ್ಕಾಗಿ ಒಂದು ಸ್ಥಳವನ್ನು ಹುಡುಕುತ್ತಿದ್ದರು. ಒಂದು ದಿನ ಗದಗ ತಾಲೂಕಿನ ಗುಜಮಾಗಾಡಿನ ಎಂಬ ಊರಿಗೆ ಗುಜಮಾಗಡಿ ಎಂಬ ಊರಿಗೆ ಬಂದರು. ಅಲ್ಲಿ ಅವನು ತನ್ನ ಶಿಷ್ಯನಾದ ಪತ್ತಾರ ಸೋಮಪ್ಪನ ಮನೆಗೆ ಹೋದನು. ಇವನನ್ನು ಕಂಡು ಸೋಮಪ್ಪ ಒಳ್ಳೆಯ ಭಯಭಕ್ತಿಯಿಂದನೂ ಇವರನ್ನು ಬರಮಾಡಿಕೊಂಡನು. ಅಲ್ಲದೆ ಇವರನ್ನು ಉಚಿತ ಆಸನದ ಮೇಲೆ ಕುಳ್ಳಿರಿಸಿ ಉಪಚರಿಸಿದ ನಂತರ ನಮ್ಮ ಕಥಾನಾಯಕನು ಒಳ್ಳೆಯ ಆನಂದಭರಿತನಾಗಿ, ಸೋಮಪ್ಪ, ಈ ಊರದ ಅಲ್ಲಿ ಈ ಒಂದು ಹಳ್ಳಿಯಲ್ಲಿ ವೇದಾಂತದ ಬಗ್ಗೆ ಯಾರಿಗಾದರೂ ಅಭಿರುಚಿ ಇರುವುದೇ ಎಂದು ಪದೇ ಪದೇ ಕೇಳಹತ್ತಿದರು. ಆಗ ಸೋಮಪ್ಪನವರು, ಈ ಸಣ್ಣ ಗ್ರಾಮದಲ್ಲಿ ಅದರಲ್ಲಿಯೂ ವೇದಾಂತದ ಬಗ್ಗೆ ಯಾರಿಗೂ ಏನು ಗೊತ್ತಿಲ್ಲ. ಆದರೆ ತಮಗೆ ಅಂಥ ವ್ಯಕ್ತಿಯೇ ಬೇಕೆಂದರೆ ಗದಗಿನಲ್ಲಿ ಕಾಳಪ್ಪ ನಾಲಬಂದ ಎಂಬ ಒಬ್ಬ ವಿಶ್ವ ಬ್ರಾಹ್ಮಣನಿದ್ದಾನೆ. ಅವನಿಗೆ ಮಾತ್ರ ಇದರ ಬಗ್ಗೆ ಸಾಕಷ್ಟು ಅಭಿರುಚಿ ಉಂಟು. ತಾವು ಅಲ್ಲಿ ಹೋದರೆ ಅವನಲ್ಲಿಯೇ ತಮಗೆ ಎಲ್ಲ ರೀತಿ ಸರಿಯಾದ ಅನುಕೂಲತೆ ಆಗುತ್ತದೆ ಎಂದು ಹೇಳಿದರು. ಹೀಗೆ ಹಾಗಾದರೆ ನಾನೀಗ ಈಗಿನಿಂದಲೇ ಅಲ್ಲಿಗೆ ಹೋಗುವೆನೆಂದು ಸೋಮಪ್ಪನಿಗೆ ಹೇಳಿದರು. ಗದಗದ ಪಟ್ಟಣಕ್ಕೆ ಬಂದರು. ತದನಂತರ ಕಾಳಪ್ಪ ನಾಲಬಂದ ಮತ್ತು ನಾಗಲಿಂಗ ಸ್ವಾಮಿಗಳ ಸಂದರ್ಶನವಾಗುತ್ತದೆ. ಕರ್ಮದ ಕಟ್ಟನ್ನು ಕತ್ತರಿಸಿ ಮೋಹದ ಹಂಗನ್ನು ಹರಿದುಕೊಂಡು ಭವಪಾಶವನ್ನು ತೊಳೆದು ಬಂದಿರತಕ್ಕಂಥ ವೈರಾಗ್ಯಮೂರ್ತಿ ಅಜಾತ ನಾಗಲಿಂಗರು ಪಾರಮಾರ್ಥ ಜೀವನದ ಪರಾಕಾಷ್ಠೆಯನ್ನು ಮುಟ್ಟಿ ಪರತತ್ವದ ಪರಿಪೂರ್ಣತೆಯ ಹಂತವನ್ನು ಮುಟ್ಟಿದ ನಮ್ಮ ಅಜಾತ ನಾಗಲಿಂಗರ ಬಗ್ಗೆ ಹೇಳ್ತಕ್ಕಂಥ ನನ್ನ ಎರಡು ನುಡಿಗಳನ್ನ ಗುರುಚರಣಕ್ಕೆ ಅರ್ಪಣೆ ಮಾಡುತ್ತೇನೆ. ಹರಿ ಓಂ ತತ್ಸಂ.